ಬಿಟ್ಟು ಕೃಷಿಗೆ ತೊಡಗಿಸಿಕೊಳ್ಳಬೇಕಾಯಿತು. ಆವಾಗ ನಮಗೆ ಅದರಲ್ಲಿ ಭೂ ಸುಧಾರಣಾ ಮಸೂದೆಯಲ್ಲಿ ನಮ್ಮ ತಂದೆಗೆ 4 ಎಕರೆ 27 ಸೆನ್ಸ್ ಮಂಜೂರಾಗಿತ್ತು. ಆದರೆ ನಾನು ಕೃಷಿಗೆ ಇಳಿದು ನೋಡುವಾಗ ನಮಗೆ ಕೃಷಿ ಮಾಡಲಿಕ್ಕೆ ಸಿಕ್ಕಿದ್ದು ಬರೇ 1.5 ಎಕರೆ ಗದ್ದೆ. ಉಳಿದ ಜಾಗ ಎಲ್ಲಿ ಉಂಟು ಅಂತ ಹುಡುಕುವಾಗ ಇಡೀ ತೋಡು ನಮ್ಮ ಸರ್ವೆ ನಂಬರ್ನ ಒಳಗಿತ್ತು. ಆದರೆ ಅಂದರೆ ಹೇಗೆ ಅಂತ ಹೇಳಿದ್ರೆ, ತೋಡಿಗೆ ಜಾಗ ಇದ್ದದ್ದು ಬೇರೆ ಕಡೆ, ಅದು ಪೂರ್ತಿ ತೋಡು ನಮ್ಮ ಜಾಗೆಯನ್ನು ನುಂಗಿ ಹಾಕಿತ್ತು. ಇದಕ್ಕೆ ಏನು ಪರಿಹಾರ? ನನಗೆ ಸ್ವಲ್ಪ ಆಕಾಶವಾಣಿ ಕೇಳುವುದು ಅದು ಇದೆಲ್ಲ ಸ್ವಲ್ಪ ಅಭ್ಯಾಸ ಇತ್ತು, ಅದರಲ್ಲಿ ಸ್ವಲ್ಪ ಆಸಕ್ತಿ ಮೊದಲೇ ಇತ್ತು. ಹೀಗೆ ನಮ್ಮ ಮೂಡಬಿದ್ರೆ LC ಸೋಮ್ಸ್ ಅಂತ ಅವರಲ್ಲಿ ಬಿದಿರಿನ ತುಂಬ ಜಾತಿಯನ್ನು ಅವರು ಕೃಷಿ ಮಾಡಿದರು. ಈಗ ನಾವು ಇಲ್ಲಿ ಹೊಸನಗರದವರೆಗೆ ಬಂದಿದ್ದೇವೆ. ಆದರೆ ಮೂಡಬಿದ್ರೆ ಸೋಲ್ಸೋರವರ ಫಾರ್ಮಲ್ಲಿ ಇದಕ್ಕಿಂತ ಹೆಚ್ಚಿನ ವೆರೈಟಿಗಳು ನಮಗೆ ನೋಡಲಿಕ್ಕೆ ಸಿಗ್ತದೆ. ಯಾರಾದರೂ ಪುರ್ಸೊತ್ತಿದ್ರೆ ಹೋಗಿ ನೋಡ್ಬೋದು. ಅಲ್ಲಿ ಹೋಗಾಗ ಅವರ ಹಿರಿಯರಿದ್ದರು LC ಸೋಮ್ಸ್ ಅವರಲ್ಲಿ ಕೇಳುವಾಗ ದೊಡ್ಡ ಜಾತಿಯ ಬಿದಿರು, ಬರ್ಮಾ ಬಿದಿರು ಅಂತ ಈಗ ಇಲ್ಲಿ ನಾವು ನೋಡಿದ್ದೇವೆ ಬ್ರ್ಯಾಂಡಿಸಿ. ಆದರೆ ಇಲ್ಲಿ ನಾವು ನೋಡಿದ ಗಾತ್ರಕ್ಕೂ ನಮ್ಮ ಮನೆಯಲ್ಲಿ ಇರುವ ಗಾತ್ರಕ್ಕೂ ಒಂದಕ್ಕೆ 3 ಪಟ್ಟು ಜಾಸ್ತಿ ಉಂಟು.